ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಾರಲ್ಲ, ಕೊಡಲಿ.
ಸರ್, ಈಗ ನಾಳೆ ಅಧಿವೇಶನ, ನಾಳೆಯಿಂದ ಏನೋ ಉತ್ತರ ಕರ್ನಾಟಕ ಚರ್ಚೆ ಆಗ್ತಾವಂತ ನಾಳೆಯಿಂದ?
ಹಾಂ, ಸೋಮವಾರ, ಮಂಗಳವಾರ, ಬುಧವಾರ ಚರ್ಚೆ ಆಗಬೇಕು ಅಂತ ಹೇಳಿದ್ದೀವಿ ಉತ್ತರ ಕರ್ನಾಟಕದ ಬಗ್ಗೆ.
ಪ್ರಾರಂಭ ಆಗುತ್ತೆ.
ಸರ್, ಚಿಕ್ಕೋಡಿಯನ್ನು ಜಿಲ್ಲೆಯಾಗಿ
ತ್ರೀ ಡೇಸು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ದೀವಿ.
ನೀವು ಮಾಡಿ ಮಾಡಿ ಮಾಡಿ.
ಓಕೆ,
ಸರ್, ಈಗ ಬರೀ ಚರ್ಚೆ ಅಷ್ಟ ಆಗ್ತಾ ಇದೆ, ಬಟ್ ಅದ್ರ ಇಂಪ್ಲಿಮೆಂಟ್ ಬಗ್ಗೆ ಏನಾದ್ರು ನಿರ್ಣಯ ಆಗ್ತದ ಅಂತ?
ಸರ್, ಚಿಕ್ಕೋಡಿಯನ್ನು
ನೋಡೋಣ ಅವ್ರು ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ವಲ್ಲಪ್ಪ.
ಸರ್, ಈ ಕಡೆ.
ಚರ್ಚೆ ಏನು ಅಂತ ಹೇಳಿದ ಮೇಲೆ ಸರ್ಕಾರ ಉತ್ತರ ಕೊಡ್ತದೆ.
ಸರ್ ಚಿಕ್ಕೋಡಿಯನ್ನು ಜಿಲ್ಲೆಯಾಗಿ ಮಾರ್ಪಡ್ಬೇಕಂತಂದು
ಸರ್, ಇಲ್ಲಿ.
ಆ
ಸ್ವಾಮೀಜಿಗಳು ಹೇಳ್ತಾರೆ. ಚಿಕ್ಕೋಡಿಯನ್ನ ಜಿಲ್ಲೆಯಾಗಿ ಪರಿವರ್ತನೆ ಮಾಡಬೇಕು, ಇಲ್ಲ ಅಂದ್ರೆ ಮುಂದೆ ಬರುವ ಹೋರಾಟದಲ್ಲಿ ನಾವು ಎಚ್ಚರಿಕೆಯನ್ನು ನೀಡ್ತೀವಿ ಇದು ಅಂತಂದು ಹೇಳ್ತಾ ಇದ್ದಾರೆ ಸಂಪದಾನಂದ ಸ್ವಾಮಿಗಳು.
ಯಾರು?
ಚಿಕ್ಕೋಡಿ ಜಿಲ್ಲೆಯನ್ನಾಗಿ
ಜಿಲ್ಲೆಯನ್ನಾಗಿ ಮಾಡ್ಬೇಕಂತ.
ಚಿಕ್ಕೋಡಿ ಜಿಲ್ಲೆಯಾಗಿ ಮಾಡ್ಬೇಕನ್ನೋದು ಬಹಳ ದಿನದಿಂದ ಕೂಗಿದೆ ಸರ್.
ಹೊಸ ಜಿಲ್ಲೆಯನ್ನಾಗಿ ಮಾಡ್ಬೇಕಂತಂದು.
ಹೀಗಾಗಿ ಚಿಕ್ಕೋಡಿ ಜಿಲ್ಲೆನ ಮಾಡ್ತೀರಾ ಅಂತೇಳಿ.
ಈಗ ನಾವು ಎಲ್ಲ ಎಮ್ ಎಲ್ ಎಗಳನ್ನು ಬೆಳಗಾಂನವ್ರನ್ನೆಲ್ಲ ಕರೆದು ಮಾತಾಡಿ, ಸರ್ಕಾರ ವಿರೋಧ ಇಲ್ಲ. ಸರ್ಕಾರ ಆಗಲೇ ಜೆ ಎಚ್ ಪಟೇಲ್ರು ಇರುವಾಗಲೇ ಮಾಡಬೇಕು ಅಂತ ಇತ್ತು. ಈಗಲೂ ನಾವೇನು ವಿರೋಧ ಇಲ್ಲ. ಬಟ್ ಎಲ್ಲ ಎಮ್ ಎಲ್ ಎಗಳನ್ನೂ ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ.
Sir sir D K sir, D K sir, D K sir, D.